ಹಾಯ್ ಎಲ್ಲೋ, ಹೇಗಿದ್ದೀರಾ? ಇವತ್ತೊಂದು ಸ್ಪೆಷಲ್ ಚಿಕನ್ ಮಸಾಲ ಮಾಡಿದ್ದೀನಿ, ಪುದೀನ ಮತ್ತು ಕರಿಬೇವು ಹಾಕಿ. ಅದು ನೋಡಿ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಹೇಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನು ಅದರಲ್ಲಿ ಎಲ್ಲ ಸಿಪ್ಪೆನೂ ತೆಗಿಯಲ್ಲ, ಸ್ವಲ್ಪ ಮೇಲ್ಮೇಲೆ ತೆಗಿತೀನಿ ಅಷ್ಟೇ ಬೆಳ್ಳುಳ್ಳಿನಲ್ಲಿ. ಈಗ ಕರಿಬೇವು ಬಂದು ನಾಲ್ಕರಿಂದ ಐದು, ಅದು ದೊಡ್ಡೆಲೆ, ಅದಕ್ಕೆ ಅರ್ಧ ಅರ್ಧ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಇಂಚು ಶುಂಠಿ, ಪುದೀನ ಪುದೀನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಇಡೀ, ಇನ್ನೂ ಸ್ವಲ್ಪ ಜಾಸ್ತಿಯೇ ಇದೆ. ಹಸಿಮೆಣ್ಸಿನ್ಕಾಯಿ ಹತ್ತರಿಂದ ಹದಿನೈದು ತೊಗೊಂಡಿದ್ದೀನಿ. ನಾನಿವತ್ತು ಚಿಕನ್ ಎರಡು ಕೆ ಜಿ ತೊಗೋತಿರೋದು, ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಜನಕ್ಕೆ ಆಗುವಾಗ ಮಾಡ್ತಿರೋದು. ಅದಕ್ಕೋಸ್ಕರ ನೋಡಿ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಬಂದು ಎರಡು ಟೇಬಲ್ ಸ್ಪೂನ್ ಪಲಾವ್ ಮಸಾಲ ತೊಗೊಂಡಿರೋದು, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ತೊಗೊಂಡಿರೋದು, ಒಂದು ಕಪ್ ಮೊಸರು ತೊಗೊಂಡಿರೋದು. ನಿಮಗೆ ಆಲ್ರೆಡಿ ಪಲಾವ್ ಮಸಾಲ ನಾನು ಪೌಡ್ರು ಮಾಡಿರೋದನ್ನ ತೋರಿಸಿದ್ದೀನಿ ಮುಂಚೆನೇ ವೀಡಿಯೋ ಮಾಡಿ, ಅದು ಅದೇ ಪೌಡ್ರು ತೊಗೊಂಡಿರೋದಷ್ಟೇ. ನಾನು ಚಕ್ಕೆ ಲವಂಗ ಏನೂ ತೊಗೊಂಡಿಲ್ಲ ಇವತ್ತು ಮಸಾಲೆಗೆ. ನೋಡಿ ಎರಡು ಕೆ ಜಿ ಚಿಕನ್ ತೊಗೊಂಡಿರೋದು. ಚಿಕನ್ನು ತೊಳೆದು ಎತ್ತಿಟ್ಟಿದ್ದೀನಿ. ಇವಾಗ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಕಪ್ ಆಯಿಲ್ ಹಾಕ್ಕೋತಾ ಇರೋದು. ಆಯಿಲು ಸ್ವಲ್ಪ ಬಿಸಿ ಆಗಲಿ. ಇದು ಬಿಸಿ ಆದಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ನೋಡಿ ಅರಿಶಿನ ಹಾಕ್ಕೋತಾ ಇರೋದು. ಈಗ ಆಯಿಲು ಮತ್ತು ಅರಿಶಿನ ಬಿಸಿ ಆಗಲಿ. ಈಗ ಆಗಿದೆ. ಅದಕ್ಕೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನು ಈರುಳ್ಳಿ ಏನು ರುಬ್ಬಕ್ಕೆ ತೊಗೊಂಡಿಲ್ಲ ಇವತ್ತು, ಬರೀ ಒಗ್ಗರಣೆಗೆ ಅಷ್ಟೇ ತೊಗೊಂಡಿರೋದು. ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಇವಾಗ ನಾವು ಉಪ್ಪಿನ ಪುಡಿ ತೊಗೊಳ್ಳೋಣ. ನೋಡಿ ನಾನು ಒಂದೂವರೆ ಟೇಬಲ್ ಸ್ಪೂನ್ ಉಪ್ಪಿನ ಪುಡಿ ತೊಗೊಂಡಿರೋದು. ನೀವು ನೋಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಯಾವಾಗಲೂ ಅರಳುಪ್ಪು ಹಾಕೋಲ್ಲ, ಬರೀ ಪುಡಿ ಉಪ್ಪೇ ಹಾಕೋದು. ಇವಾಗ ಅದಕ್ಕೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೆ, ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಮೂರೇ ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟು ನಾವು ಪೌಡ್ರು ತೊಗೊಳ್ಳೋಣ. ಇವಾಗ ನೋಡಿ ಪೌಡ್ರು ತೊಗೊಂಡಿದ್ದೀನಿ, ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು ತೊಗೊಂಡಿರೋದು. ಅದನ್ನು ಆಯಿಲ್ಗೆ ಹಾಕಬೇಕು. ಯಾಕೆ ಅಂದರೆ ನಾವು ಈ ಗರಂ ಮಸಾಲ ಪೌಡ್ರು ಇದನ್ನೆಲ್ಲ ಆಯಿಲ್ಗೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೋಸ್ಕರ ಒಂದು ಟೂ ಮಿನಿಟ್ಸ್ ಅದನ್ನು ಫ್ರೈ ಮಾಡಬೇಕು. ಈಗ ಫ್ರೈ ಆಗಿದೆ. ಚಿಕನ್ ತೊಳೆದು ಇಟ್ಟಿದ್ವಲ್ಲ ಅದನ್ನು ಹಾಕೋತಾ ಇರೋದು. ನೀವು ಕ್ವಾಂಟಿಟಿ ನೋಡಿ ಎಷ್ಟು ಚಿಕನ್ ತೊಗೋತೀರ, ಕಡಿಮೆ ತೊಗೊಂಡ್ರೆ ಕಡಿಮೆ ತೊಗೊಳ್ಳಿ ಗರಂ ಮಸಾಲ ಮತ್ತು ಬಿರಿಯಾನಿ ಪೌಡ್ರನ್ನ, ತುಂಬ ಜಾಸ್ತಿ ಬೇಡ. ನಾನು ಎರಡು ಕೆ ಜಿ ತೊಗೊಂಡಿರೋದು, ಅದಕ್ಕೋಸ್ಕರ ಎರಡು table spoon biryani powder, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ತೊಗೊಂಡಿರೋದು. ಇವಾಗ ಇದು ಸ್ವಲ್ಪ ನೀರು ಹಾಕ್ತಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ಚಿಕನ್ನು ಈ ಮಸಾಲೆಯಲ್ಲಿ ಫ್ರೈ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅವಾಗ. ನೋಡಿ, ಇವಾಗ ನೋಡಿ ಆಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ಮಸಾಲೆನೂ ಅಷ್ಟೇ ತುಂಬ ನುಣ್ಣಗೆ ರುಬ್ಬಬೇಕು. ನೋಡಿ, ಈ ರೀತಿ ರುಬ್ಬಿದ್ದೀವಿ. ಆಲ್ಮೋಸ್ಟ್ ಚಿಕನ್ ಬಂದು ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲ ಹಾಕಿದ್ದೀವಲ್ಲ, ಆವಾಗಲೇ ಫಾರ್ಟಿ ಪರ್ಸೆಂಟ್ ಬೆಂದಿರುತ್ತೆ. ಇವಾಗ ಇನ್ನು ಮಿಕ್ಕಿದ್ದನ್ನ ಈ ಮಸಾಲೆ ಹಾಕಿ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮೊಸರು ತೋರಿಸಿದ್ನಲ್ಲ, ಅದನ್ನು ಮೊಸರು ಆ್ಯಡ್ ಮಾಡೋಣ ಇದಕ್ಕೆ. ನೋಡಿ, ಒಂದು ಕಪ್ ತೊಗೊಂಡಿರೋದು. ಮೊಸರು ಹಾಕಿದ ಮೇಲೆ ಚಿಕನ್ ಸ್ವಲ್ಪ ನೀರು ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ನೋಡಿ, ನೀರು ಹಾಕಿ ಸಡನ್ನಾಗಿ ಜಾಸ್ತಿ ಹಾಕ್ಕೋಬೇಡಿ. ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ತಿರೋದಷ್ಟೇ, ಏಕೆಂದರೆ ತುಂಬ ನೀರಾದರೆ ಚೆನ್ನಾಗಿರಲ್ಲ ಆಮೇಲೆ ಅಂತ ಒಂದು ಗ್ಲಾಸ್ ಚಿಕ್ಕ ಗ್ಲಾಸಲ್ಲಿ ಹಾಕೋತಾ ಇದ್ದೀನಿ. ಮೊಸರು ಹಾಕಿದ ಮೇಲೆ ಆಲ್ಮೋಸ್ಟು ನೀರು ನೀರು ಥರ ಆಗುತ್ತೆ ಗ್ರೇವಿ, ಅದಕ್ಕೋಸ್ಕರ ನೋಡಿ ಹಾಕ್ಕೊಳ್ಳಿ. ನೋಡಿ, ಫೈನಲಿ ಈ ರೀತಿ ಆಗಿದೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಬೌಲ್ಗೆ. ನೋಡಿ, ಫೈನಲಿ ಈ ರೀತಿ ಬಂದಿದೆ. ನಾನು ಸ್ವಲ್ಪ ಗ್ರೇವಿ ಥರನೇ ಮಾಡಿರೋದು, ಸಾಂಬಾರು ಥರ ಮಾಡಿಲ್ಲ. ಚಪಾತಿಗೆ, ಮುದ್ದೆಗೆ ಮತ್ತು ರೈಸಿಗೆ, ಕೊಕೊನೆಟ್ ರೈಸ್ ಅಂತ ಎಲ್ಲ ಮಾಡ್ತೀವಿ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಕೊಕೊನೆಟ್ ರೈಸಿಗಂತೂ. ನೋಡಿ, ಆಲ್ಮೋಸ್ಟ್ ನಾವು ಮನೇಲಿ ಚಿಕನ್ನು ಮಟನ್ನು ಮಾಡಿದರೆ ಚಕ್ಕೆ, ಲವಂಗ, ಮೆಣಸು ಇದನ್ನೆಲ್ಲ ಹಾಕ್ತೀವಿ. ನೋಡಿ, ನಾವು ಅದನ್ನೇನು ಹಾಕಿಲ್ಲ, ಚೆನ್ನಾಗಿ ಬರುತ್ತೆ. ಹೀಗೆ ಒಂದೊಂದು ಒಂದೊಂದು ನಾವು ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ನ ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನಿಮಗೇನಾದರೂ ಅನಿಸಿದರೆ ಕಮೆಂಟಲ್ಲಿ ಹೇಳಿ. Thank you for watching.